ಜಗತ್ತಿನೊಳಗೆ ಗುರು ಶ್ರೇಷ್ಠ ಅಥವಾ ಶಿಷ್ಯ ಶ್ರೇಷ್ಠ ಅಂತಕ್ಕಂಥ ವಾದ ನಮ್ಮ ಗಂಟಿ ಸರ್ ಬಹಳಷ್ಟು ಮಾರ್ಮಿಕವಾಗಿ ಎಲ್ಲರಿಗೆ ತಿಳಿಯುವಂತ ವಿಷಯವನ್ನು ಇವತ್ತಿಟ್ಟಾರ.
ಹೌದು ಹೌದು.
ಆ ನಾವು ಮೊದಲನೇ ಪಾದದೊಳಗೆ ಒಂದು ಮಾತು ಹೇಳಿದೆವು, ಜಗತ್ತಿನೊಳಗೆ ಗುರುವಿನಿಂದ ಮನುಷ್ಯ ಜನ್ಮಕ್ಕೆ ಮೋಕ್ಷ ಆಗ್ಲಿಕ್ಕೆ ಬರ್ತದ, ಗುರು ಇರ್ಲಾರ್ದೇನೆ ಈ ಮನುಷ್ಯ ಜನ್ಮಕ್ಕೆ ಮೋಕ್ಷ ಇಲ್ಲ ಅಂತ ಹೇಳಿದಾಗ ಸರ್ಜೋಡಿ ಕಲಾವಿದರು ಮಾತಾಡಾರ, ತಾವೆಲ್ಲರೂ ಕೇಳಿರಿ.
ಏನ್ ಹೇಳಿದ್ರಿ? ಏನಂತಾರಿಪ್ಪ? ಏನಂದಾರ?
ಆ ಕೋಳೂರು ಕೊಡಗೂಸು ಅಂತ ಹೇಳಿದ್ರು ಅವರು.
ಹಾ,
ಕೋಳೂರು ಕೊಡಗೂಸು ಈಗೀಗ ಯಾರು ಗುರು ಅದಾರ ಅಂತ ಕೇಳಾರ ಸರ್. ಯಾಕ್ರಿ ಸರ್? ಸರ್ ಕೋಳೂರು ಕೊಡಗೂಸು ಆಕಿ ಯಾರು ಶಿಷ್ಯರು ಅಲ್ಲ. ಜಗತ್ತಿನೊಳಗೆ ವಾದ ನಡೆದದ, ಶಿಷ್ಯ ಶ್ರೇಷ್ಠ ಅಥವಾ ಗುರು ಶ್ರೇಷ್ಠ ವಾದ ನಡೆದದ. ವಿಷಯ ನೀ ಏನು ಮಾತಾಡಕತ್ತೀವಿ ಮಾಸ್ತರ?
ಕೋಳೂರು ಕೊಡಗು
ಕೋಳೂರು ಕೊಡಗುಸು ಯಾರು ಶಿಷ್ಯನಿಕ್ಕಿ ನೋಡು, ವಿಷಯ ಯಾವಾಗ ಯಾವಾಗ ಕೊಡಬೇಕು ಪ್ರಜ್ಞಾನ ಮನುಷ್ಯನಿಗೆ ಬೇಕು ಅಲ್ಲ.
ಆ ವಿಷಯ ಭಕ್ತಿ.
ಭಕ್ತಿ ವಿಷಯ ತಂದ ಶಿಷ್ಯನಿಗೆ ಹೊರದಾಕತ್ತೀವಿ ಸರ್. ಸರ್ ಇದು ಕೋಳೂರು ಕೊಡಗುಸು ಭಕ್ತಿ ವಿಷಯ, ಇದು ಭಕ್ತಿ ವಿಷಯ. ಭಕ್ತಿಯಿಂದ ಭಗವಂತಗೆ ಹಾಲು ಉಣಿಸ್ಯಾರ. ಕರೆ ಶಿಷ್ಯರಿಗೆ ಗುರುವಿಗೆ ಸಂಬಂಧ ಇರ್ಲಾರ್ದ ವಿಷಯ ಇವತ್ತು ಹಿಡಕಲ ಗ್ರಾಮದೊಳಗೆ ಮಾತಾಡ್ಬೇಕು. ಮೊದಲು ಹೇಳ್ತಿ ಬಾಯಿಲೆ,
ಅದು ಸತ್ ಸತ್ಸಂಗ ಮತ್ತು ಸದ್ಭಕ್ತಿ ಇಟ್ಟಾಗ ಮಾತಾಡ್ಬೇಕ ವಿಷಯ.
ಹೇಳ್ತಾನ ಬಾಯಿಲೆ, ಹಿಡಕಲ ಗ್ರಾಮದೊಳಗೆ ಗೊಲ್ಲ ಮಾತಾಡಿದೀವಿ ಅಂದ್ರೆ ನಡೆಯಂಗಿಲ್ಲ.
ಹಾ
ಇಲ್ಲಿ ಬಹಳಷ್ಟು ಮಂದಿ ಕಲಾವಿದರು ಅದಾರ, ಬಹಳಷ್ಟು ಮಂದಿ ಸಾಹಿತಿಗಳದಾರ, ಬಹಳಷ್ಟು ಮಂದಿ ಇಲ್ಲಿ ಗುರುಗಳದಾರ, ಪುಣ್ಯಾತ್ಮರ.
ಹಾ ಹಾ ಹಾ.
ಇದನ್ನು ಮೊದಲು ತಿಳ್ಕೋಬೇಕು ನಾವು.
ಏ ಬೀರಪ್ಪ ಹಲ್ಸಂಗಿ ಅನ್ನಿ, ಆ ಕೋಳೂರು ಕೊಡಗುಸು ಶಿಷ್ಯನ ಬಗ್ಗೆ ಗುರುವಿನ ಬಗ್ಗೆ ಬರ್ತೈತಿ ಯಾಕ ಹೇಳಕ್ ಬರ್ತೈತಿಲ್ಲ.
ಅಲ್ಲ ಸರ್, ಒಂದು ಮಾತು ಹೇಳ್ತಾರೆ, ಎಲ್ಲರೂ ಕೇಳಿ ವಿಚಾರ ಮಾಡ್ರಿ.
ಹೌದು ಹೌದು
ಸಿದ್ಧ ಮಾಲಿಂಗರಾಯ, ಸಿದ್ಧ ಮಾಲಿಂಗರಾಯ ಗುರುವಿಗೆ ದುಡಿದ ಕರೆ ಗುರು ಏನು ಕೊಟ್ಟ ಅವನಿಗೆ ಪರಮಾತ್ಮ ಕೊಟ್ಟ ಅಂತ ಹೇಳ್ಯಾರ.
ಹೌದು.
ಒಂದು ಮಾತು ಹೇಳ್ತೀನಿ ನಿಮಗ, ಮಾಳಿಂಗರಾಯ ಗುರುವಿಗೆ ದುಡ್ದಾನಂತೇಳಿ ಪರಮಾತ್ಮ ಬಂದಾನತ್ತಿರೋ, ಏನು ಪರಮಾತ್ಮಗೆ ದುಡ್ದಾನಂತೇಳಿ ಮಾಳಿಂಗರಾಯ ಗುರು ಬಂದ ದೇವರು ಬಂದಾನತ್ತಿರೋ?
ಮಾಳಿಂಗರಾಯಲ್ಲೇ ಹುಲಿಜಂತಾಗಿರ್ಬೇಕಾಗಿತ್ತಲ್ಲ. ಬೀರಪ್ಪನ ಮುಂದೆ ಬಂದ ಅಗಮರ ಆಡಿದಾಗ ಗುರುವಿನ ಮುಂದೆ ತನ್ನ ಕಳ್ಳ ಕುಲವನ್ನು.
ನೋಡು, ಅದಕ್ಕೆ ಹೇಳ್ತಾರ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ನರರಿಗೆ ಮುಕ್ತಿ ದೇವರ ಹೇಳ್ತಾರ.
ಹೌದು ಹೌದು
ಮನೆಯ ಮೊದಲು ಪಾಠಶಾಲೆ, ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹೌದು. ಗುರು ಗುರು.
ಮತ್ತೆ ಕೋಳೂರು ಕೊಡಗು ತಾಯಿದಾಳತಿ ಇಲ್ಲತಿ ಮಾಸ್ತರ, ನಿನ್ನ ವಾದ ಕರೆಕ್ಟ್ ಅಂತ ಒಪ್ಕೊಳ್ಳೋಣ ನಾವು.
ಹೌದು
ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು. ಜನನಿಯಿಂದ ಶಾಲೆ ಕಲಿತ ಜನರು ನಾವು ಧನ್ಯರು ಅಂತ ಹೇಳ್ಯಾರ. ಒಂದು ಮಾತು ಹೇಳ್ತೀನಿ, ಮೊದಲ ಹುಟ್ಟಿ ಬಂದ ಬಳಿಕ ತಾಯಿ ಗುರು ಅದ. ಮುಂದೆ ಆರು ವರ್ಷದವ್ರು ಆದ ಮೇಲೆ ನಾವು ಶಿಕ್ಷಣ ಕಲಿಬೇಕಾಗಿತ್ತು ಅಂದ್ರೆ ನಮ್ಮ ಶಿಕ್ಷಣಕ್ಕೂ ಗುರುಗಳು ಈ ಗಂಟಿ ಸರ್ ಅಂತ ಗುರುಗಳು ಅದಾರ.
ಹೌದು ಹೌದು.
ಮುಂದೆ ಲಾಸ್ಟಕ್ಕೆ ಮೋಕ್ಷಕ್ಕೆ ಹೋಗಬೇಕಾಗಿತ್ತು ಅಂದ್ರ ನಿನ್ನ ಮ್ಯಾಲ ಪಾದ ಇಡಲಾಕ ಒಬ್ಬ ಗುರು ಅದ.
ದೀಕ್ಷೆ. ಹೌದು.
ಮತ್ತು ಗುರುವಿನ ಬಿಟ್ಟು ಜಗತ್ತಿನೊಳಗೆ ಏನಾರ ಹೇಳ್ತಿ? ಒಂದು ಮಾತು ಹೇಳ್ತಾವೆಲ್ಲರೂ ಕೇಳಿ ಸರ್.
ಏನ್ರಿಪ್ಪ?
ಯಾವ ದ್ರೌಪದಾ ದೇವಿ ಸಿರಿ ಸೆಳೆಯುವಂತ ಸಂದರ್ಭದೊಳಗ ಶುಕ್ರಾಚಾರ್ಯ ಗುರುಜ ಅಂತ ಹೇಳಕ್ರಿ. ಅಲ್ಲಿ ಶುಕ್ರಾಚಾರ್ಯ ಇದ್ರಿ ಸರ್?
ಇತಿಹಾಸವನ್ನು ತಿಳ್ಕೋಬೇಕು ಮೊದಲ. ಮಾತಾಡಬೇಕಾಗಿತ್ತು ಅಂದ್ರ ಅಲ್ಲಿ ಗುರುಗಳು ಯಾರ್ಯಾರಿದ್ರು, ನಾ ಏನೇನು ಮಾತಾಡಬೇಕು. ಅಲ್ಲ ಮಾಸ್ತರ, ಅಲ್ಲಿ ಶುಕ್ರಾಚಾರ್ಯ ದೈತ್ಯರ ಗುರು ಅವ.
ಹೌದು,
ಅಲ್ಲಿ ಶುಕ್ರಾಚಾರ್ಯ ದೈತ್ಯರ ಗುರು ಅವನ ದ್ರೌಪದಿ ಸಿರಿ ಸೆಳಕ್ ಅಲ್ಯಾಕ ಬರ್ತಾನವ?
ಅಲ್ಲಿದ್ದವ್ರು ಬೇರೆ ಅವರು,
ಅಲ್ಲಿದ್ದವ್ರು ಬೇರೆ ಅದಾರ.
ಅಲ್ಲಿದ್ದವ್ರು ಕೃಪಾಚಾರ್ಯ.
ಹೇಳೋ ಹಿಂದೆಗಳ ನಾಲ್ಕೈದು ಮಂದಿ ಗುರುಗಳು ಇದ್ರು, ದೇವರೇ ಮೂರು ಮಂದಿ ಅದಾರ ಅಲ್ಲಿ. ನಾಲ್ಕೈದು ಮಂದಿ ಯಾರಿದ್ರಪ್ಪ?
ಮೂರ ಮಂದಿ ಅವರು ಅಲ್ಲಿ.
ಕೃಪಾಚಾರ, ಭೀಷ್ಮಾಚಾರ, ದ್ರೋಣಾಚಾರ್ಯ. ಒಂದು ಮಾತು ಹೇಳೋದೈತಿ, ಜಗತ್ತಿನೊಳಗೆ ಗುರು ಬಹಳ ಶ್ರೇಷ್ಠ ಅದಾನ.
ಹೌದು
ಯಾಕೆ ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಹರ ಮುಣುಗಳ ಗುರು ಕಾಯ್ತಾನತ್ತ, ಗುರು ಮುಣುದ್ರ ಜಗತ್ತಿನೊಳಗೆ ಕಾಯವ್ರು ಯಾರು ಇಲ್ಲತ್ತ.
ಹೌದು.
ಯಾಕೆ ಸರ್?
ಹರ ಅಂದ್ರೆ ಏನು?
ಜಗತ್ತಿನೊಳಗೆ ದೇವರ ಮುಣುದ್ರು ಗುರು ಕಾಯ್ತಾನ ಕಡೆ, ಗುರು ಮುಣುದ್ರ ಕಾಯ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಆದ್ರೆ ಹೌದು.
ಇನ್ನೊಂದು ಮಾತು ಹೇಳ್ದವ, ಮುಗುಳು ಕೋಡಿ ಎಲ್ಲಾ ಲಿಂಗ ಮುತ್ಯ ಆ ಯಾವ ಲಚ್ಚಾಣ ಸಿದ್ಧಲಿಂಗ ಮೂರು ದಿನ ಮಣ್ಣಾಗ ಮುಚ್ಚಿದ್ದ, ಮತ್ತೆ ಯಾರ ಕೃಪಾದಿಂದ ಉಳ್ದತಿ ಅವ? ಅಲ್ಲ, ಮುಗುಳ್ಕೋಡು ಎಲ್ಲಾ ಲಿಂಗ ಮುತ್ಯ ಯಾರ ಕೃಪಾದಿಂದ ಉಳ್ದ?
ಸಿದ್ಧಲಿಂಗನ ಬರೋಕ್ಕಿಂತ ಮೊದಲು ಕುಂಡಿರ್ಬೇಕಾಗಿತ್ತಲ್ಲ ಮಣ್ಣಾಗ.
ಅಲ್ಲ, ಗುರುನೇ ಶ್ರೇಷ್ಠ ಇಲ್ಲ ಅಂತ ನಿನ್ನ ವಾದ, ಶಿಷ್ಯನೇ ಶ್ರೇಷ್ಠ ಐತಿ ನಿನ್ನ ವಾದ ಐತೆ. ಮತ್ತೆ ಪ್ರಪಂಚನೇ ಮಾಡಕತ್ತಿದ್ದು ಒಬ್ಬರನ್ನ ಬಿಟ್ಟು ಇಬ್ಬರನ್ನ ಹೆಂಡ್ರನ್ನಾಗಿದ್ದವ ಗುರುಗಳ ಕಡೆ ಯಾಕೆ ಬರ್ಬೇಕಾಯ್ತು? ಇಲ್ಲಿ ಬರೀ ಸುಖ ಇಲ್ಲ ತಿಳ್ಕೊಂಡವ, ಸಂಸಾರದೊಳಗು ಸುಖ ಇಲ್ಲ, ನಾ ಮೋಕ್ಷಕ್ಕೆ ಹೋಗ್ಬೇಕಾಗಿತ್ತು, ನನಗೊಬ್ಬ ಗುರು ಬೇಕು, ನನಗೊಬ್ಬ ಗುರು ಬೇಕು, ಅಂತ ಗುರುವಿನ ಹುಡುಕಬೇಕಂತೇಳಿ ಲಚ್ಚಾಣದ ಸಿದ್ಧಲಿಂಗನ ಎಲ್ಲ ಲಿಂಗ ಮುತ್ಯ ಬಂದಾನ, ಅದಕ್ಕೆ ಗುರುವಿನ ಮಾಡ್ಕೊಂಡಂತೇಳಿ ಮೋಕ್ಷ ಆಗ್ಯದ. ಇನ್ನೊಂದು ಮಾತು ಹೇಳ್ದವ, ಲಚ್ಚಾಣ ಸಿದ್ಧಲಿಂಗ ಮುಗುಳ್ಕೊಡು ಮುತ್ಯಾಗ ಹೇಳತ್ತ, ಎಲ್ಲಿ ಏಳು ದಿವ್ಸಕ್ಕೆ ಹೋಗ್ತೀಯ, ಎಲ್ಲಿ ಹೊತ್ತು ಮೊದಲ ಅಲ್ಲಿ ನೀ ಇರು ಅಂದತ್ತ.
ಅಯ್ಯೋ ಹೇಳ್ದವ್ರು ಬ್ಯಾರೆ ಅದಾರ ಎಲ್ಲ
ವಿಚಾರ ಇತಿಹಾಸ ತಿಳ್ಕೊಬೇಕಿಲ್ಲಿ. ಗಂಟಿ ಸರ್ ಅದಾರ, ಬಹಳಷ್ಟು ಮಂದಿ ಅನುಭವಿಗಳದಾರ.
ಇಂಥವ್ರ ಮುಂದೆ ಹಿಂಗ್ ಮಾಡತ್ತಿ, ಕಂಬಾರ ಹೊಡ್ಯಾಕಂದ್ರ ಮಾರತ್ತಿ ಬಂದ.
ಅಲ್ಲ, ಲಚ್ಚಾಣ ಸಿದ್ಧಲಿಂಗ ಹೇಳನ ಅವರಿಗೆ
ಅವ್ರಿಗೆ ಹೇಳ್ದವ್ರು ಬ್ಯಾರೆ ಅದಾರ.
ಹಜರಿ ಕಾಜ ಹೇಳ, ಹಜರಿ ಕಾಜ ಇಂತಲ್ಲಿ ಯಾವಾಗ ಎಲ್ಲಾ ಲಿಂಗಗ ಆ ಲಚ್ಚಾಣ ಸಿದ್ಧಲಿಂಗ ಮೋಕ್ಷಕ್ಕೆ ದೀಕ್ಷಾ ಕೊಟ್ಟು ನೋಡು, ದೀಕ್ಷಾ ಕೊಟ್ಟ ಮೇಲೆ ಹಜರಿ ಕಾಜನ ಬರ್ಲಕ್ಕೆ ಎಲ್ಲಾ ಲಿಂಗ ಮುತ್ಯ ಬಂದಾನ ಸರ್.
ಅದ್ರೇ ಕಾತ್ಯ. ಹೌದು
ಎಲ್ಲಾ ಲಿಂಗ ಮುತ್ಯ ಹಜರಿ ಕಾಜನ ಬರ್ಲಕ್ಕೆ ಬಂದಾಗ ಹಜರಿ ಕಾಜ ಹೇಳ್ಯಾನ, ನಿನಗರಿ ಇವತ್ತಿಗೆ ಗುರು ದೀಕ್ಷೆ ಆಗ್ಯದ, ನಿನ್ನ ಪವಾಡಿನ ಬಹಳಷ್ಟು ಆಗುವುದಾವ.
ಹೌದು. ಇಲ್ಲಿಂದ ಹೋಗು ಏಳು ದಿವಸಕ್ಕ.
ಇಲ್ಲಿಂದ ಎಲ್ಲಿ ಏಳು ದಿನ ಹೊತ್ತು ಮುಗಿದು ನೋಡು ಅಲ್ಲಿರು, ನಿನಗೆ ಸ್ಮಶಾನ ಭೂಮಿ ಅವನಿಗೆ ಎಂತ ಭೂಮಿ ಸಿಕ್ಕತ್ತಂದ್ರ ಸ್ಮಶಾನ ಭೂಮಿ ಒಳಗೆ ಬಂದು ಹೊತ್ತು ಮುಳುಗ್ಯದ.
ಹೌದು
ಅದಕ್ಕೆ ಮುಗುಳುಕೋಡನು ಹೆಸರು ಸಹಿತ ಎಲ್ಲಾ ಲಿಂಗ ಮುತ್ಯಾದಿಂದ ಬಂದದ.
ಹೌದು
ಯಾಕ? ಬನ್ನಿ ಗಿಡ ಚಿಗಿತಿದ್ದಕ್ಕಾಗಿ.
ಹೌದು.
ಬನ್ನಿ ಗಿಡ ಅಲ್ಲಿ ಸಿಡಿ ಆಗಿತ್ತು ಬನ್ನಿ ಗಿಡ, ಇದು ಯಾರ ಆಶೀರ್ವಾದ?
ಸಿದ್ದಪ್ಪ ಅಂತ.
ಎಲ್ಲಾ ಲಿಂಗ ಮುತ್ಯ ಎಲ್ಲ ಎಲ್ಲಾ ಲಿಂಗ ಮುತ್ಯಾಗ ಲಚ್ಚಾಣ ಸಿದ್ಧಲಿಂಗನ ಆಶೀರ್ವಾದ ಇದು.
ಹೌದು
ಕರೆ ಹೇಳ ಹಜರಿ ಕಾಜೆ ಹೇಳ್ಯಾನ.
ಹೌದು. ಬರೇ ಕೋಣತೀರ ಊರಿಗೆ.
ಜಗತ್ತಿನೊಳಗ ಜಗತ್ತಿನೊಳಗ ಗುರು ಇರ್ಲಾರ್ದೆ ಮೋಕ್ಷ ಇಲ್ಲ, ಗುರು ಇದ್ರೇನೆ ಮಾನವ ಜನ್ಮಕ್ಕೆ ಮೋಕ್ಷ ಐತೆ. ಒಂದು ಮಾತು ಹೇಳ್ತೀನಿ ನಿಮಗ, ಗುರುವಿನಲ್ಲಿ ಎಂತ ಶಕ್ತಿ ಐತಿ ಅಂತಂದ್ರ, ನವ ಯಾವ ನವಲಗುಂದ ನಾಗಲಿಂಗ ಅಜ್ಜ ಗುರು ಸರ್.
ಏನಪ್ಪ?
ನವಲಗುಂದ ನಾಗಲಿಂಗಜ್ಜ ಗುರು, ಅವನ ಶಿಷ್ಯ ತವನಪ್ಪ.
ತೌನ್ಯ.
ಅವನ ಶಿಷ್ಯ ತವನಪ್ಪ ಯಾವಾಗೊಮ್ಮೆ ಬದಾಮಿ ಬನಶಂಕರಿ ಜಾತ್ರೆ ನಡೆದಿತ್ತ.
ಹೌದು,
ಬದಾಮಿ ಬನಶಂಕರಿ ಜಾತ್ರೆ ಒಳಗೆ ತವನಪ್ಪ ಬಾಂಡ್ಯದ ಅಂಗಡಿ ಇಟ್ಟಿದ್ದತ್ರಿ, ಬಾಂಡ್ಯದ ಅಂಗಡಿ.
ಪಾಠ ಭಾಂಡದ ಅಂಗಡಿ.
ಜಾತ್ರೆ ಹತ್ತು ದಿವಸ ನಡೆದಿತ್ತು. ಎರಡು ಮೂರು ದಿವಸ ಆದ್ಮೇಲ ಆ ಯಾವ ಬದಾಮಿ ಬನಶಂಕರಿ ಜಾತ್ರೆಗೆ ಯಾವ ನಾಗಲಿಂಗ ಮುತ್ಯ ಬಂದತ್ತ.
ನಾಗಲಿಂಗ ಅಜ್ಜವರು ಬದಾಮಿ ಬನಶಂಕರಿ ದರ್ಶನ ತಗೊಂಡೋಗ್ಬೇಕಂತ ಅವರು ನಡೆದಿದ್ರ.
ಅವರು ಬಂದ್ರತ್ತ. ಬರೋದ್ರೊಳಗ ತವನಪ್ಪ ಬಾಂಡ್ಯದ ಅಂಗಡಿ ಹಾಕಿದತ್ತ. ಒಂದು ಬಾಂಡೆ ಮಾರಿದತ್ತ ಸರ್, ಒಂದು ಬಾಂಡೆ.
ಅವಾಗ ಕೇಳಿದ್ರ ನಾಗಲಿಂಗ ಅಜ್ಜವರು.
ಅಲ್ಲಿ ತವನ ಆ ಅಂಗಡಿ ಇಟ್ಟು ನಾಲ್ಕೈದು ದಿನ ಆಗ್ಯದ, ಬಾಂಡೆ ವ್ಯಾಪಾರ ಎಟ್ಟಾಗಿದೆ ಅಂದ್ರತ್ತ. ಯಪ್ಪ ನಾಲ್ಕೈದು ದಿವಸ ಆಗಿದ್ದ ಕರೆ ಒಂದು ಬಾಂಡೆ ವ್ಯಾಪಾರ ಆಗಿಲ್ಲ, ಒಂದು ರೂಪಾಯಿನೂ ಗಳಿಕೆ ಆಗಿಲ್ಲ ಅಂದ್ರತ್ತ.
ಹೌದು, ಬಾ ಹಂಗಾರ ಕೇಳ.
ಮಗನ ನಿನ್ನ ಕೈಲಿ ವ್ಯಾಪಾರ ಹೊರಗೆ ಬಾ ಅಂದ್ರತ್ತ.
ಹೌದು,
ಗುರುಗಳು ಹೊರಗೆ ಬಾ ಅಂದ್ರತ್ತ. ಅವ ತವನ ಹೊರಗೆ ಬಂದತ್ತ. ಇವ ನಡು ಯಾವ ನಾಗಲಿಂಗ ಮುತ್ಯ, ಆ ನಾಗಲಿಂಗ ಮುತ್ಯ ಬಾಂಡ್ಯದ ಅಂಗಡಿಯಾಗ ಹೋದತ್ತ. ಆ ಏಕಲ್ಲವ ಇಲ್ಲಿ ಬಾ ಅಂದ.
ಮನ್ಯಾಗ ಒಂದ್ ದೊಡ್ಡ ಹಂಡೆ ಐತಿಲ್ಲ ನಿನಗ,
ತಂಗಿ ಮನ್ಯಾಗ ಹಂಡೆ ಐತಿಲ್ಲ ಅಂತ ಕೇಳತ್ತ. ಇಲ್ರಿ ಅಂದ್ರತ್ತಿಕ್ಕಿ.
ಒಯ್ ಒಂದ್ ಹಂಡೆ.
ಅಥವಾ ಒಂದು ಹಂಡೆ ಅಂದತ್ತ.
ಏ ಮಲ್ಲವಪ್ಪ,
ಮಲ್ಲವಪ್ಪ ನಿನ್ನ ಮನ್ಯಾಗ ಟಾಕೆ ಐತಿಲ್ಲ?
ಇಲ್ಲ.
ಟಾಕೆ ಇಲ್ಲ, ತಗೊಂಡ ಟಾಕೆ ಸರ್. ಹೊತ್ತು ಮುಳುಗುವಾಗ ಬಾಂಡ್ಯದ ಅಂಗಡಿ ಖಾಲಿ ಆಯ್ತತ್ರಿ.
ಹೌದು, ನಾಗಲಿಂಗ ಅಜ್ಜವರು ಬಾಂಡದ ಅಂಗಡಿ ಖಾಲಿ ಮಾಡ.
ಹೊತ್ತು ಮುಳುಗೋದ್ರೊಳಗ ಬಾಂಡ್ಯದ ಅಂಗಡಿನೇ ಖಾಲಿ ಆಯ್ತತ್ತ. ತವನ ಯಾಕೆ ಕೊಟ್ರಿ ಅಂತ ಹೊಳಿ ಕೇಳಿಲ್ಲ.
ಗಲ್ಲಾದಾಗ ಒಂದ್ ರೂಪಾಯಿ ಇಲ್ಲ, ಬಾಂಡದ ಅಂಗಡಿ ಖಾಲಿ ಆತು. ಯಾಕೆ ಹೋತವ್ನ ಏನ್ ಸಿಟ್ಟಿಗೆ ಬಂದೆ?
ಆ ಅವಾಗ ನಾಗಲಿಂಗ ಮುತ್ಯ ಅಂದತ್ತ, ತವನ ಇಲ್ಲಿ ನೀವು ಹುಟ್ಟಿರ್ತಕ್ಕಂಥ ದೋತ್ರ ಕಳಿ ಎರಡು ಜೋಳಿಗೆ ಮಾಡಂದತ್ತ.
ಹೌದು, ಕಳೆಯನ್ನ.
ಎರಡು ಜೋಳಿಗೆ ಮಾಡಂದತ್ತ. ಹುಟ್ಟಿರ್ತಕ್ಕಂಥ ದೋತ್ರ ಕಳೆದ ಎರಡು ಜೋಳಿಗೆ ಮಾಡತ್ತ, ನೀವೊಂದು ಹಾಕೋ ಬಗಲಿಗೆ ನನಗೊಂತ ಅಂದತ್ತ.
ಹೌದು, ನಡೀಲಿ ಹೋಗುದು ಭಿಕ್ಷೆ ಬೇಡ.
ಇಬ್ಬರು ಕೂಡಿ ತವನಪ್ಪ ಮತ್ತು ನಾಗಲಿಂಗ ಮುತ್ಯ ಇಡೀ ಜಾತ್ರೆಲ್ಲ ಭಿಕ್ಷಾ ಬೇಡಂತಾರೆ ಸರ್. ಭಿಕ್ಷಾ ಎಲ್ಲಾರು ಹೋಳಿಗೆ ನಡವರು, ರೊಟ್ಟಿ ನಡವರು, ಜೋಳಿಗೆನೆ ತುಂಬಿತ್ತತ್ತ.
ಹೌದು, ನಡೀಲಿ ತವನೇ ಜಳಕ ಮಾಡೋರು ಹೊಳಿಗೆ ಹೋಗಿ.
ಎರಡು ಜೋಳಿಗೆ ತುಂಬಿ ನಡೀನು ಜಳಕ ಮಾಡುತ್ತೇಳಿ ಹೊಳಿಗೆ ಬಂದ್ರತ್ತ. ಹೊಳಿ ಮ್ಯಾಲ ಜೋಳಿಗೆ ಇಟ್ಟು
ಹೌದು
ಏನ್ ಹಿಡಿದೀವಿ, ಏನ್ ಮಾತಾಡ್ಬೇಕಂತಕ್ಕಂಥ ಜ್ಞಾನ ನಮ್ಮಲ್ಲಿ ಬೇಕು ಬಸವಣ್ಣ.
ಹೌದು,
ತವನಪ್ಪ ಮತ್ತು ನವಲಗುಂದ ನಾಗಲಿಂಗಜ್ಜ
ಬಂದ್ರೆ ಹೊಳಿ ದಂಡಿಗೆ ಜಳಕಕ್ಕ.
ಇಬ್ಬರು ದಂಡಿಗೆ ಜೋಳಿಗೆ ತುಂಬಿಕೊಂಡು ಊಟ ಮಾಡ್ಬೇಕಂತೇಳಿ ಹೊಳಿ ದಂಡಿಗೆ ಬಂದಾರ. ಹೊಳಿ ದಂಡಿ ಮ್ಯಾಲ ಜೋಳಿಗೆ ಇಟ್ಟಾರ. ಇನ್ನು ಜಳಕ ಮಾಡಿ ಊಟ ಮಾಡ್ಬೇಕಂತೇಳಿ ಇಬ್ರು ಕೂಡ ಜಳಕ ಮಾಡಕತ್ತಾರ. ಪುಣ್ಯಾತ್ಮರೇ ಸ್ವಲ್ಪ ಲಕ್ಷ ಇಡ್ರಿ, ಜಳಕ ಮಾಡಿ ಊಟ ಮಾಡ್ಬೇಕಂತೇಳಿ ಹೊಳಿಯೊಳಗೆ ಜಳಕ ಮಾಡ್ಲಿಕತ್ತಾರ. ಜಳಕ ಮಾಡಿ ಮ್ಯಾಲ ಬರ್ತಾರ. ಆ ನಾಗಲಿಂಗ ಮುತ್ಯ ಅಂದ ತವನಪ್ಪ ಹಸು ಬಾಳ ಯಾವ ತಗೋ ಜೋಳಿಗೆ ಅಂದತ್ತ.
ಹೌದು, ಅವಾಗ
ಹಸು ಬಾಳ ಯಾವ ತಗೋ ಜೋಳಿಗೆ ಅಂದತ್ತ. ಜೋಳಿಗೆ ಎತ್ತಿ ಬಿಚ್ಚಲಿಕ್ಕೆ ಹೋಗ್ತಾರ. ನೀವು ಪುಣ್ಯಾತ್ಮರೇ ಜೋಳಿಗೆಲ್ಲ ಹೋಗಿ ಹೋಗಿ ಜೋಳಿಗೆಲ್ಲ ಬಂಗಾರ ಆಗಿತ್ತು. ಪುಣ್ಯಾತ್ಮರೇ ಬಂಗಾರ ಆಗಿತ್ತ.
ಅವಾಗ ಹೇಳಿದ್ರು ತವನಪ್ಪ, ಅವಾಗ ಹೇಳಿದ್ರು ತವನಪ್ಪ, ಗುರುವೇ ಜೋಳಿಗ್ಯಾಗ ಹೋಳಿಗಿಲ್ರಿ, ಎಲ್ಲಾ ಬಂಗಾರ ಆಗ್ಯದಂದ್ರು.
ಇದು ಯಾರ ಇದು ಯಾರ ಕೃಪಾ? ಇದು ಕೃಪಾ ಯಾರ್ದತ್ತೀರಿ?
ಇದು ನಾಗಲಿಂಗದವ್ರದು ಪುಕಾಟ ಭಾಡೆ.
ಗುರುವಿನ ಕೃಪಾ. ಗುರುವಿನಲ್ಲಿ ಗುರುವಿನಲ್ಲಿ ಗುರು ಕೈಯಾಗ ಮಣ್ಣು ಕೊಟ್ಟರು ಕೂಡ ಹೊನ್ನಾಗ್ತದೆ ಸರ್.
ಹೌದು.
ಗುರು ಕೈಯಾಗ ಶಿಷ್ಯನ ಕೈಯಾಗ ಮಣ್ಣು ಕೊಟ್ಟರು ಕೂಡ ಹೊನ್ನು ಮಾಡುವಂತ ಶಕ್ತಿ ಗುರುವಿನ ಬಲ್ಲಕ್ಕದ. ಗುರುವಿನ ಇದ್ರೇನೆ ಈ ಮನುಷ್ಯ ಜನ್ಮಕ್ಕೆ ಮೋಕ್ಷದ. ಬಹಳ ಮಾತಾಡೋದೇನೆ ಸರ್ ಯಾರು ನಮ್ಗೆ ಒಂದೇ ಉದಾಹರಣೆ ಕೊಡ್ರಿ ಸಾಕಂತ ಹೇಳ್ಯಾರ. ಬಹಳಷ್ಟು ಉದಾಹರಣೆಗಳು ಜಗತ್ತಿನೊಳಗೆ ಗುರುವಿನಿಂದಲೇ ಎಲ್ಲಾನು ಐತಿ. ಬಹಳ ಮಾತಾಡದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದ. ಆ ಬಹಳ ಮಾತಾಡದೆ ನಾಲ್ಕು ನುಡಿ ಚಾಲ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದ. ಸಭಾ ಶಾಂತ ರೀತಿಯಿಂದ ಆಲಿಸ್ಬೇಕು. ಇನ್ನೊಂದು ಸರ್.